ಎಲ್ಲರಿಗೂ ನಮಸ್ಕಾರ. ನಾನು Doctor Shashank Karim, consultant vascular and endovascular surgeon, Mandakini Memorial ಕ್ಲಿನಿಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಆಗಸ್ಟು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ನಮ್ಮ Samyukta Karnataka ಅವರು ಆ, ಆಯೋಜಿಸಿದ್ದು ಆರೋಗ್ಯ ಹಬ್ಬ ಸ್ಟೆಲ್ಲಾರ್ ಮಾಲ್ ವಿದ್ಯಾನಗರದಲ್ಲಿ ಆಗ್ತಾ ಇದೆ. ಇದರಲ್ಲಿ ನಾವು ಎಲ್ಲರಿಗೂ ಆ, ನಮ್ಮ ಆ, ಮಾಹಿತಿ ಎಲ್ಲ ಕೊಡ್ತಾ ಇದ್ದೀವಿ. ನಾನು ಆ್ಯಸ್ ಅ ವ್ಯಾಸ್ಕ್ಯುಲರ್ ಸರ್ಜನ್ ನಮ್ಮ ರಕ್ತನಾಳ ಸಂಬಂಧಿತ ಏನೇನು ಆ, ಕಾಯಿಲೆಗಳು ಅದಾವು, ಅದಕ್ಕೆ ಚಿಕಿತ್ಸೆ ಕೊಡೋದು, ಅದಕ್ಕೆ ಮಾಹಿತಿ ಕೊಡೋದು, ಅದು ಯಾಕೆ ಆಗ್ತಾ ಇದೆ, ಯಾಕೆ ಬರ್ತಾ ಇರೋದು, ಇವೆಲ್ಲ ಅದನ್ನ ಮಾಹಿತಿ ಕೊಡ್ತಾ ಇದ್ದೀವಿ. ಸೊ ಕೆಲವೊಂದು ವಿಷಯಗಳು, ಯಾಕಂದರೆ ಇದರಲ್ಲಿ ಕಾಲು ಬಾವು ಇರಲಿ, ಕಾಲು ಕಪ್ಪಾಗೋದಿರಲಿ, ಗ್ಯಾಂಗ್ರೀನ್ ಆಗ್ತಾ ಇರಲಿ, ನಡೆದ್ರೆ ಕಾಲು ನೋಸೋದು, ಚಪ್ಪೆ ನೋಸೋದು, ತೊಡೆ ನೋಸೋದು, ಇವೆಲ್ಲ ಆಗ್ತಾ ಇರಲಿ, ಆನೆ ಕಾಲು ಅಂತ ಅದು. ಸೊ ಇವೆಲ್ಲ ಯಾಕೆ ಆಗ್ತವೆ, ಇದಕ್ಕೆ ಏನು ಚಿಕಿತ್ಸೆ ಕೊಡಬೇಕು, ಅವೆಲ್ಲ ನಾವು ಈ ಆರೋಗ್ಯ ಹಬ್ಬದಲ್ಲಿ ಮಾಡ್ತಾ ಇದೀವಿ. ಇದು ಉಚಿತವಾಗಿ ನಾವೆಲ್ಲ ಆ, ತಪಾಸಣೆಯನ್ನು ಮಾಡ್ತಾ ಇದೀವಿ ಮತ್ತು ಎಲ್ಲರಿಗೂ ಮಾಹಿತಿ ಕೊಡ್ತಾ ಇದೀವಿ. ಸೊ ಇದರ ಲಾಭ ನೀವು ಮತ್ತು ನೀವು ಸಂಬಂಧಿಗಳು, ನೀವು ಆ, ದೋಸ್ತರು, ಗೆಳೆಯರು ಎಲ್ಲರೂ ಬಂದು ಈ, ಆ, ಇದನ್ನು ತಗೊಳ್ಳಿ. ಆ, ನಾವು ಇದ್ದೀವಿ, ನಾವು ಭೇಟಿ ಆಗ್ತಾ ಇದ್ದೀವಿ. ಸೊ ದಯವಿಟ್ಟು ಬನ್ನಿ. ನಮಸ್ಕಾರ.